ಇತ್ತೀಚೆಗೆ ನಾವು ಏನ್ ನೋಡ್ತಾ ಇದ್ದಾರೆ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ ಯಾಕೆ ಆಗ್ತಾ ಇದೆ ಮಕ್ಕಳಲ್ಲಿ ಸಹ ಆಗ್ತಾ ಇದೆ ಯಾಕೆ ಆಗ್ತಾ ಇದೆ ಅಂತಂದ್ರೆ ದುಡ್ಡುಗೋಸ್ಕರ ಏನ್ ಬೇಕೋ ಮಾಡ್ತಾರೆ ಒಂದೊಂದು ಸ್ಟೀಲ್ ಕ್ಯಾನ್ ಕೊಡಿಸಬೇಕು ಅಂತ ನಾನು ಎಲ್ಲರೂ ಗ್ರಾಮಸ್ಥರು ಪರವಾಗಿ ಅವ್ರಿಗೆ ಮನವಿ ಮಾಡ್ತೇನೆ ಎಲ್ರಿಗೂ ನಮಸ್ಕಾರ ಈ ದಿನ ನಗವಾರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸಾಮಾನ್ಯ ಸಭೆಗೆ ನನ್ನನ್ನ ಇಲ್ಲಿ ಕರೆಸಿದಕ್ಕೆ ತುಂಬಾ ಧನ್ಯವಾದಗಳು ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂತ ಚಂದ್ರಶೇಖರ್ ಸರ್ ಅವರೇ ಅದೇ ರೀತಿ ಗ್ರಾಮದ ನನ್ನ ಹಿತೈಷಿಗಳಾದ ಎನ್ ಆರ್ ಸತ್ಯಣ್ಣವ್ರೆ ಚಂದ್ರಣ್ಣವ್ರೆ ಅವರೇ ಹಾಗೆ ಶ್ರೀರಾಮ್ ಸರ್ ಅವರೇ ಹಾಗೂ ಎಲ್ಲ ವೇದಿಕೆ ಮೇಲ್ ಮೇಲಿರ್ತಕ್ಕಂತ ಎಲ್ಲ ಗಣ್ಯರೇ ಹಾಗೂ ಹಾಲಿನ ಎಲ್ಲ ಸದಸ್ಯರೇ ಹಾಗೂ ರೈತರೇ ಹಾಗೂ ಗ್ರಾಮಸ್ಥರೇ ಯಾವುದೇ ಒಂದು ಸಹಕಾರ ಸಂಘ ನಡೀಬೇಕಂತಂದ್ರೆ ವಿಶೇಷವಾಗಿ ಸಾಮಾನ್ಯ ಸಭೆ ತುಂಬಾ ಮುಖ್ಯ ಯಾಕಂತಂದ್ರೆ ನಾವು ಆ ವರ್ಷದಲ್ಲಿ ಏನು ಲಾಭ ನಷ್ಟಗಳು ಮತ್ತೆ ನಾವು ಏನ್ ಖರ್ಚು ವೆಚ್ಚಗಳು ಮಾಡಿರ್ತೀವೋ ಅದನ್ನ ಎಲ್ಲ ಜನರ ಸಭೆ ಸದಸ್ಯರಿಗೆಲ್ಲ ತಿಳಿಸ್ಕೊಟ್ಟು ಮತ್ತೆ ಗ್ರಾಮಸ್ಥರು ತಿಳಿಸ್ಕೊಡೋ ಒಂದು ಸಭೆ ಇದು ಇದರ ಒಂದು ಮುಖ್ಯ ಉದ್ದೇಶ ನಮ್ಮಲ್ಲಿ ಏನ್ ನಷ್ಟ ಬಂದಿರ್ತದೆ ಏನ್ ಲಾಭ ಬಂದಿರ್ತದೆ ಅದನ್ನ ತಿಳಿಸ್ಕೊಟ್ಟು ಆ ಡೈರಿಗಳ ಅಭಿವೃದ್ಧಿಗೆ ತುಂಬಾ ಅವಶ್ಯಕತೆ ಇದು ಯಾಕಂತಂದ್ರೆ ನಾವು ಎಷ್ಟೋ ಡೈರಿಗಳಲ್ಲಿ ನೋಡಿದೀವಿ ಆ ನಷ್ಟದಲ್ಲೇ ಇರ್ತವೆ ಸಂಘಗಳು ಸಹಕಾರ ಸಂಘಗಳು ಆದ್ರೆ ಈ ಒಂದು ಸಹಕಾರ ಸಂಘದಲ್ಲಿ ಲಾಭಾಂಶದಲ್ಲೇ ಇದ್ದೀರಾ ಒಂದು ಲಾಭದ ಕೊಡುಗೆಯನ್ನು ರೈತರಿಗೂ ಸಿಗುತ್ತೆ ಅಂತ ಹೇಳ್ತಾ ವಿಶೇಷವಾಗಿ ರೈತರಿಗೊಂದು ಮನವಿ ಈಗಾಗಲೇ ನೀವೆಲ್ಲ ಮಾಡ್ತಾ ಇರ್ತೀರ ನಾವೇನು ಹೆಚ್ಚು ಹಾಲು ಶುದ್ಧತೆಯಿಂದ ಬರ್ಬೇಕಂತಂದ್ರೆ ಮತ್ತೆ ಕಲಬೆರಕೆ ಇರಬಾರ್ದು ಯಾವುದೇ ಹಾಲು ನಾವು ನಾವು ತಗೊಂಡೋಗಿಲ್ಲಿಂದ ಡೈರಿಗೆ ಹಾಕ್ತೀವಿ ಡೈರಿಯಿಂದ ಕೆ ಎಂ ಎಫ್ ಮದರ್ ಡೈರಿಗೆ ಹೋಗುತ್ತೆ ಅಲ್ಲಿಂದ ದೇಶದ ವಿವಿಧ ಭಾಗಗಳಿಗೆ ಹೋಗುತ್ತೆ ಕೋಲಾರ ಜಿಲ್ಲೆ ಹಾಲು ಅಂತಂದ್ರೆ ತುಂಬಾ ಪ್ರಸಿದ್ಧಿ ಕೋಲಾರ ಸಿಲ್ಕು ಮತ್ತೆ ಮಿಲ್ಕ್ ತುಂಬಾ ಪ್ರಸಿದ್ಧಿಯಾದಂತಹ ಒಂದು ಕ್ಷೇತ್ರದಲ್ಲಿ ನಾವು ಇದೀವಿ ಹಾಗಾಗಿ ನಮ್ಮ ಒಂದು ಹಾಲು ಅಂದ್ರೆ ಕಾಶ್ಮೀರದ ಕನ್ಯಾಕುಮಾರಿಯಿಂದ ಕಾಶ್ಮೀರ ಅವ್ರಿಗೆ ಹೋಗುತ್ತೆ ಯಾವ ರೀತಿ ಹೋಗುತ್ತೆ ಅಂದ್ರೆ ನಾವು ಕೊಡುವ ಹಾಲು ಪ್ಯಾಕೆಟ್ ಮುಖಾಂತರ ನಾವು ಏನ್ ಕೊಡ್ತೀವಿ ಆ ಹಾಲ್ನ ಸೈನಿಕರು ಸಹ ಕುಡಿತಾರೆ ಮತ್ತೆ ನಮ್ಮಲ್ಲಿ ಇರ್ತಕ್ಕಂಥ ಮಕ್ಕಳು ಇತ್ತೀಚೆಗೆ ನಾವು ಏನ್ ನೋಡ್ತಾ ಇದೆ ಜಾಸ್ತಿ ಆಗ್ತಾ ಇದೆ ಯಾಕಾಗ್ತಾ ಇದೆ ಮಕ್ಕಳಲ್ಲಿ ಸಹ ಆಗ್ತಾ ಇದೆ ಯಾಕೆ ಅಂತಂದ್ರೆ ನಾವು ಮಾಡ್ತಿರ್ತಕ್ಕಂತ ಕಲಬೇರ್ಕೆ ನಾವು ತಿನ್ನುವಂತ ಕಲಬೇರಿಕೆ ಆಹಾರಗಳು ಉದಾಹರಣೆಗೆ ಇವಾಗ ಕಾಮನ್ ಆಗಿ ಕೆ ಎಂ ಎಫ್ ಡೈರಿಗಳಲ್ಲಿ ಎಲ್ಲಿ ಕಲಬೇರ್ಕೆ ಆಗಲ್ಲ ಬಟ್ ಅದೇ ನೀವು ಪ್ರೈವೇಟ್ ಡೈರಿ ತಗೊಂಡ್ರೆ ಯೂರಿಯಾ ಹಾಕಿರ್ತಾರೆ ಹಾಕಿ ಏನು ದುಡ್ಡುಗೋಸ್ಕರ ಏನ್ ಬೇಕೋ ಮಾಡ್ತಾರೆ ಅದೇ ಸಹಕಾರ ಸಂಘದ ಯಾವ ಡೈರಿಗಳಿರ್ತವೋ ಯಾವುದೇ ಕಾರಣಕ್ಕೂ ಅದರಲ್ಲಿ ಕಲಬೇರಿಕೆ ಆಗಲ್ಲ ಹಂಗಾಗಿ ನಾವು ಪ್ರೈವೇಟ್ ಡೈರಿ ಹಾಕೋ ಹಾಲನ್ನ ಬೇರೆಯವ್ರಿಗೆಲ್ಲ ನಾವು ಕನ್ವಿನ್ಸ್ ಮಾಡುವ ಈಗ ಹೇಳ್ತಿದ್ರು ನಮ್ಮೂರಲ್ಲಿ ಬೇರೆ ಡೈರಿ ಇಲ್ಲ ಅಂತ ಬಟ್ ಸುಮಾರು ಗ್ರಾಮಗಳಲ್ಲಿ ಇನ್ನೂ ಬೇರೆ ತರ ಡೈರಿಗಳೆಲ್ಲ ಇದ್ದಾವೆ ಅಂದ್ರೆ ತಿರುಮಲ ಇದೆ ಮತ್ತೆ ಇನ್ನೊಂದು ಯಾವುದಾದ್ರು ಸುಮಾರು ಡೈರಿಗಳಿದಾವೆ ಅಲ್ಲೆಲ್ಲ ಕೆಲಬೇರಿಕೆ ಆಗಿ ಹಾಲು ಮತ್ತೆ ನಮ್ಗೆ ವಾಪಸ್ ಬರ್ತದೆ ಹಂಗಾಗಿ ನಮ್ಮ ಆರೋಗ್ಯ ದೃಷ್ಟಿಯಿಂದ ನಾವೇನ್ ಮಾಡ್ಬೇಕಂದ್ರೆ ಯಾವತ್ತು ಕೆ ಎಂ ಎಫ್ ನ ಒಂದು ಪ್ರಾಡಕ್ಟ್ ನ ಉಪಯೋಗಿಸ್ಬೇಕು ಯಾಕಂತ ಅದ್ರಲ್ಲಿ ಶುದ್ಧವಾಗಿ ರೈತರು ಏನು ತಗೊಂಬಂದು ನೇರವಾಗಿ ತಗೊಂಬಂದ್ ಡೈರಿಗೆ ಹಾಕ್ತಾರೆ ಆ ಒಂದು ಹಾಲು ನಮಗೆ ಬರ್ತದೆ ಹಾಗಾಗಿ ನಾನು ಸತ್ಯಣ್ಣವರಲ್ಲಿ ಮನವಿ ಮಾಡ್ಕೊಳ್ತೀನಿ ಇದೇ ಅವರು ಈಗಾಗಲೇ ಅವರು ಔಟ್ ಬಾಕ್ಸ್ ತಗೊಂಬಂದಿದ್ರು ಎಲ್ಲ ರೈತರಿಗೂ ಕೊಡೋದಕ್ಕೆ ಮುಂದಿನ ದಿನ ನೆಕ್ಸ್ಟ್ ಸಭೆ ಅಷ್ಟಲ್ಲಿ ಅವರು ಒಂದೊಂದು ಸ್ಟೀಲ್ ಕ್ಯಾನ್ ಕೊಡಿಸ್ಬೇಕು ಅಂತ ನಾನು ಎಲ್ಲರೂ ಗ್ರಾಮಸ್ಥರು ಪರವಾಗಿ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ ಸತ್ಯಣ್ಣ ಮತ್ತೆ ಈ ಒಂದು ದಿನ ನಮ್ಮ ಇಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸುತ್ತ ನಾನು ಮಾತು ಮುಗಿಸಿ ಜೈನ್ ಕರ್ನಾಟಕ.